ಅಲ್ರಿ ಸುಧಕ್ಕ, ನಮ್ಮ ಅವ್ವ ಏನಾರು ನೋಡೋಣ ಅಂದ್ರೆ ಬಿಡ್ತಾಳ ನಿನ್ನ? ಬಿಡಕ್ಕಿಲ್ಲ, ಮಾರಿ ಹಬ್ಬ ಕರ್ಸ್ಬಿಡ್ತಾಳ. ಆಕಿಗೆ ಮೊದ್ಲೇ ಫೋಟೋ ಸೂಟು ಅವು ಇವು ಇಷ್ಟ ಆಗಕ್ಕಿಲ್ಲ. 4 ತಿಂಗಳದ 4 ಮಂತ್ ಅಂತ ಅಕ್ಕ ಮಾಡಿ ಬತ್ತಾಳ ಬತ್ತಾಳ ಇರ.
ಏನಮ್ಮ, ಅಯ್ಯಪ್ಪನ್ ಕೇಳ್ದೆ ಮಾಡಂದ. ಹ್ಞೂ, ಲಕ್ಷ್ಮಿಗೆ ನಾನು ಹೇಳ್ಕೊಂತೀನಿ ಮಾಡಂತಂದಾನ. ಹಾಂ, ಇವತ್ತು ಗೌಡ ತಿರೋವನಲ್ಲ, ಅಲ್ಲಿಗೆ ಹೋಗ್ಬೋದೇನೋ ಎಲ್ಲಾರು. ಅದಕ್ಕೆ ಮಾಡ್ಬಿಡು, ಮಾಡಿ ಫೋಟೋ ತಕಂದಾನ, ಅದಕ್ಕೆ ತಕತಾವನಿ.
ಓ ಸುಧಾ, ಮಗಿನ ಮಲಗಿಸಿ ಇದು ಮಾಡ್ದೇನಾ? ಹ್ಞೂ, ಬೇಸ್ ಕಾಣಕತ್ತೈತಿ. ಈಟ್ ದೂರಕ್ಕೆ ಏಟ್ ಚಂದ ಕಾಣಕತ್ತೈತಿ. ಏನೆಲ್ಲ ನೀನು ಬರ್ದೆ? ನಿನಗೆ ಇಂಗ್ಲೀಷೇ ಬರೋಕ್ಕಿಲ್ಲಲ್ಲ.
ಏ, ನಾನೆಲ್ಲಿ ಬರೀನಪ್ಪ? ಫೋನಾಗ ನೋಡ್ಕೊಂಡು ನೋಡ್ಕೊಂಡು ಅದು ಹೆಂಗಿತ್ತು ಹಂಗ ಬರ್ದಿ. ಚಂದ ಐತಲ್ಲ. ಹ್ಞೂ, ನಂಗೆ ಬರೋಕ್ಕೂ ಇಲ್ಲ ಇಂಗ್ಲೀಷು. ನಾನು ಯಾವ ಇಂಗ್ಲೀಷ್ ಓದಿನಪ್ಪ? ಸುಮಾರಾಗಿ ಬರುತ್ತೆ ಬರೀವಷ್ಟಾರ್ವ. ಅದಕ್ಕೆ ಬರ್ದೀನಿ, ಚೆನ್ನಾಗೈತಲ್ಲ.
ಅಕ್ಕ ಅಕ್ಕ, ನನ್ಗೊಂದು ಚಾನ್ಸ್ ಕೊಡಕ್ಕ, ನಾನು ಮಾಡ್ತೀನಿ. ಹ್ಞೂ, ನಾನು ಬೇರೆ ಥರ ಮಾಡ್ತೀನಿ ಕೊಡಕ್ಕ. ಅಕ್ಕ, ನಮ್ಮ ಮಕ್ಳಿಗಂತೂ ನಮ್ಮ ಅವ್ವ ಮಾಡ್ಸಕ್ ಬಿಡಕ್ಕಿಲ್ಲ. ಈಗ ನೀನಾರು ಮಾಡ್ತಿದ್ದಿ ಕೊಡಕ್ಕ, ನನ್ಗೆ ಇಂತ ಮಾಡಕ್ ಇಷ್ಟ.
ಅಯ್ಯೋ, ನಿಂಗೇನಾರು ಇಲ್ಲ ಅಂತೀನ ಶಾಂತಿ? ಮಾಡು, ನಿನ್ಗೆ ಯಾವ ಥರ ಇಷ್ಟ ಆಗುತ್ತಾ. ಮಗುಗೆ ಫೋಟೋ ಶೂಟ್ ಮಾಡ್ಬೇಕಲ್ಲ, ನಾಮೇ ಫೋಟೋಗಳು ತಗೊಂಬಂತೆ, ಮಾಡು ಮಾಡು. ಅಬ್ಬಬ್ಬಬ್ಬ, ಶಾಂತಿ ಅಮ್ಮ, ನೀನೇ ಈಟ್ ಚೆನ್ನಾಗಿ ಮಾಡಿರೋದು. ಈಟ್ ಚೆನ್ನಾಗಿ ಕಾಣಿಸ್ತಾವನೆ ನನ್ನ ಮಗ. ರೈತನ ಬಟ್ಟೆ ಹಾಕಿ, ನಾಲ್ಕು ಅಂತ ಬಂತು, ಕುಡ್ಲ ಇಟ್ಟು, ಬೆಂಡೆಕಾಯಿ ಇಟ್ಟು, ಮನೆಯಾಗ ಇಟ್ಟಿರೋದ್ರಾಗ ಎಲ್ಲ ಮಾಡ್ಬಿಟ್ಟಿಯಲ್ಲವ.
ಅಬ್ಬಾ, ಇವಾಗ ಒಂದು ಕಳೆ ಬಂದಂಗೆ ಆಯ್ತು ಕಣ್ ಸಂತ್ಯಮ್ಮ. ನೋಡು, ಏನ್ ಚಂದ ಕಾಣಕತ್ತೈತಿ. ಫೋಟೋ ಸೂಟು ಅಂದ್ರೆ ಹಿಂಗೆ ಮಾಡಿಸ್ಬೇಕು. 4ನೇ ವರ್ಷ, 2, 4ನೇ ತಿಂಗಳು, 3ನೇ ತಿಂಗಳು ಅನ್ನಂಗೆ ಏಟ್ ಚಂದ ಕಾಣಕತ್ತೈತಿ. ಹ್ಞೂ, ಈಗಿನ ಕಾಲದಾರ ಕಮ್ಮ ಈಗ 4ನೇ ತಿಂಗಳು, 3ನೇ ತಿಂಗಳು ಅಂತ ಮಾಡ್ಕೊಳ್ಳೋದು. ನಾವೆಲ್ಲ ಆಗ ವರ್ಷದ ಮಾಡ್ತಿದ್ದು. ಹ್ಞೂ, ನನ್ನ ಹೆಂಡ್ರು ಕುಣಿಯಕತ್ತಿದ್ಲ, ಬಿಡುವ ತಗ, ಮಗ ಹುಟ್ಟಾನ ಬಾ ಜೋಸಲ ಆಸಲಿ ಬಿಡು ಅಂತಂದು. ಆದ್ರೆ ಮೊದಲು ಮಾಡಿದ್ಕಿಂತ ಈಗ ಮಾಡಿರೋದಂತೂ ಭಾಳ ಚೆನ್ನಾಗೈತಿ ಮಗ.
ಹಾಯ್ ಫ್ರೆಂಡ್ಸ್, ಇವೆಲ್ಲ ನಾವಂತೂ ಮಾಡೋ ಅಭ್ಯಾಸ ಇಲ್ಲ. ಯಾರೋ ಮಾಡಿದ್ರು. ಫೋಟೋ ಚೆಕ್ ಮಾಡ್ಬೇಕಾದ್ರೆ ಫೋಟೋಶೂಟ್, ಬೇಬಿ ಶೂಟ್, ಫೋಟೋಶೂಟಲ್ಲಿ ಮಾಡಿದ್ರು. ಸಖತ್ತಾಗಿತ್ತು ಈ ಫೋಟೋ ಅಂತೂ. ನಂಗಂತೂ ತುಂಬಾ ಇಷ್ಟ ಆಯ್ತು ಇದು ಬ್ಯಾಕ್ಗ್ರೌಂಡು ಇದು ಎಲ್ಲ. ಅದಕ್ಕೆ ಇದನ್ನ ಅಪ್ಲೋಡ್ ಮಾಡಿದೆ ರೀ. ಆಮ್ಯಾಗ ನೀವು ಅವತ್ತು ಮಾಡಲ್ಲ ಅಂದಿದ್ರಿ, ಇವತ್ತು ಯಾಕೆ ಮಾಡಿದ್ರಿ, ಹಂಗ ಹಿಂಗ ಅಂತ ಕೇಳಬೇಡ್ರಿ. ನಾವು ಮಾಡಕತ್ತಿಲ್ರಿ, ಸುಧಾಕರ್ ಮಾಡಕತ್ತಾರ. ನಾವು ಮಾಡಿ ಅಂದ್ರೆ ನಮ್ಮ ಅವ್ವ ಮೆಟ್ ತಕೊಂಡ ಹೊಡಿತಾಳ. ಯಾಕಂದ್ರೆ ನಮ್ಮ ಮನ್ಯಾಗ ಇವೆಲ್ಲ ಮಾಡಲ್ರಿ. ಓ, ಏಳ್ ಮಿಂಟ್ರ ಮುಂಡೆ ಈಕಿನೇ ಮಾಡ್ತಾಳ, ನನಗೆ ಗೊತ್ತೈತಿ. ಆ ಹೋಗಿ ನಾ ಕೆಳಕ್ ಹಾಕಿ ಮಲಗಿಸಿ. ಏ ಶಾಂತಿ, ನಿನ್ನ ಮಾಡ್ರೆ ಸುಮ್ಮನೆ ಬಿಡಕ್ಕಿಲ್ಲ ಅಂತ ಚಪ್ಪಲ್ ಚಪ್ಪಲ್ ಅರಿ ಮಟ್ಕ ಹೊಡಿತೀನಿ. ಏನಮ್ಮಿ ಮಾಡಿರೋದಿದು? ಆ ಕೋತಿ ತಾನ್ ಕೆಡದಲ್ದ ಹೊಲನೆಲ್ಲ ಕೆಡಿಸ್ತು ಅನ್ನಂಗ ನೀನಮ್ಮಿ ಮಾಡಿರೋದಿದು? ಅಯ್ಯೋ ಭಗವಂತ, ನಮ್ಮ ಅವ್ವ ಬಂದ್ಲೆ ನನ್ ಮ್ಯಾಗ ಇವತ್ತು ಚಂಡಿ ಚಾಮುಂಡಿ ಆಗ್ಬಿಡ್ತಾಳ. ಫಸ್ಟಿನಿಂದ ಎಸ್ಕೇಪ್. ಅಲ್ರಿ ಅಣ್ಣವ್ರ, ಅವಳ್ಗಾರು ಬುದ್ಧಿ ಇಲ್ಲ, ನಿಮ್ಗೂ ಇಲ್ಲ? ಯಾರು ಹಿಂಗ ಮಕ್ಳನ್ನ ಮಲಗಿಸ್ಬಿಟ್ಟು ಫೋಟೋ ಸೂಟು ಅದು ಇದು ಅಂತ ಕಣ್ಣೆಸ್ರು ಕಾಲ್ದೊಳಗಕ್ಕಿಲ್ಲ ನಮ್ಮ ಮಕ್ಳಗ? ನಾವು ಯಾವಾಗ್ಲೂ ಹೇಳ್ತೀನಿ, ಯಾವಾಗ್ಲೂ ಆಕೀಗ ಕಣ್ಣೆಸ್ರು ಆಯ್ತದ ಕಮ್ಮಿ ಬೇಡ ಅಂತೇಳಿ. ನಿಮ್ಗೂ ಯಾಕೆ ಕೊಟ್ಟೋಳೆ ಈ ಚಾಳಿಯ?
ಅಯ್ಯೋ, ಅದು ಅವ್ರು ಹೇಳ್ಕೊಟ್ರದಲ್ಲಮ್ಮ. ನನ್ನ ಹೆಂಡ್ರು ಅದೇನೋ ಫೋನಾಗ ನೋಡ್ತಿದ್ಲಂತೆ, ಮಾಡಬೇಕು ಅಂತ ಮಾಡಿದ್ಲು. ಮೊದಲು ಒಂದು ಮಾಡಿದ್ಲು, ಯಾಕೋ ಬೇಸಿದ್ದಿಲ್ಲ. ಅದಕ್ಕೆ ಇದನ್ನೇ ಮಾಡಂತನ್ಮೋ, ಚೆನ್ನಾಗೈತಲ್ಲ ಇದು. ಶಾಂತಿಯ ಮನೆ ಮಾಡಿಕೊಟ್ಟಿದ್ದು ಕಣಮ್ಮ ಆದ್ರೆ.
ಯಪ್ಪ, ನಮ್ಮ ಮನ್ಯಾಗ ಇದ್ದೀರಿ, ನಮ್ಮ ಮನೆಯಿಂದ ಹೋಗೋವರೆಗೂ ನೀವು ಯಾವ ತರನು ಮಾಡಬ್ಯಾಡ್ರಿ. ಮಕ್ಳು ಕನ್ನೆಸ್ರು ಕಾಲ್ದೊಳಾದಂಗ ಐತವ, ಹಿಂಗೆಲ್ಲ ಮಾಡಬ್ಯಾಡ್ರಿ. ತೆಗಿರಿ ಅದ್ ನಮಗೆ ಎತ್ಕೊ ಹೋಗೋದಕ್ಕ ಸುಧಾ ಫಸ್ಟ್. ಸುಧಾ ಎತ್ಕೋ ಹೋಗೆ.
ಅಲ್ಲ ಕಣ್ ಲಕ್ಷ್ಮಿ ಅಮ್ಮ, ನಾವು ಮಾಡಿಲ್ಲ ಅಂದ್ಬಿಟ್ಟು ಮಕ್ಳಿಗೂ ಮಾಡ್ಸೋಕಿಲ್ಲೇನ? ಮಕ್ಳುಗಳು ಫೋಟೋ ಶೂಟ್ ಮಾಡ್ಕಲಿ ಬಿಡು, ಚಂದವ. ಹ್ಞೂ, ಮಕ್ಳುಗಳು ಬೆಳೀತಾ ಬೆಳೀತಾ ತೋರಿಸ್ಬಾರ್ದೇನ ನೀವು ಹಿಂಗಿದ್ದೆ, ನೀನು ಹಿಂಗಿದ್ದೆ, ನೀನು ಹಿಂಗಿದ್ದೆ ಅಂತೇಳಿ.
ಯಾಕ ನಾವೆಲ್ಲ ಬೆಳ್ದಿಲ್ಲ? ಹಂಗ ತೋರ್ಸಿದ್ರೆ ಮಾತ್ರ ಬೆಳೆದು, ಇಲ್ಲ ಅಂದ್ರೆ ಬೆಳೆಯಕ್ಕಿಲ್ಲ. ಹಂಗಾರೆ ನಾವ್ ಹಂಗೆಲ್ಲ ಕುಂಟು ತರ ಕಂಡ್ಬಿಡೈತಿ. ನಾವು ಬೆಳ್ದೇ ಇಲ್ಲ, ನಾವು ಮದುವೆ ಮಾಡ್ಕೊಂಡೇ ಇಲ್ಲ, ನಾವು ಮೂರ್ ಮೂರ್ ಮಕ್ಳು ಎತ್ತೇ ಇಲ್ಲ, ನಾವು ಸಂಸಾರ ನಿಗಿಸ್ಕೊಂಡು ನನ್ನ ಮೊಮ್ಮಕ್ಳು ಕಾಣ್ತಿಲ್ಲ. ಹಾ ಅಲ್ವಾ?
ಅದು ಹಂಗಲ್ಲ ಕಣವ, ಬೆಳೀತಾ ಬೆಳೀತಾ ಚೇಂಜ್ ಕೇಳ್ತಾರೆ, ಚೇಂಜು ಜನಗಳು ಚೇಂಜ್ ಕೇಳ್ತಾರೆ.
ಚೇಂಜ್ ಕೇಳ್ತಾರ, ಚೇಂಜ್. 100 ರೂಪಾಯಿ ಕೊಡು, ಇಸ್ಕೊಂಬಿಡಿಕತ್ತ. ಚೇಂಜ್ ಯಾರು ಕೇಳಕ್ಕಿಲ್ಲ ಕಣ.
ಅಯ್ಯೋ, ಅದು ಚೇಂಜ್ ಅಂದ್ರೆ ಹಂಗಲ್ಲವ, ಬದಲಾವಣೆ ಬದಲಾವಣೆ ಕೇಳ್ತಾರೆ. ಯಾಕಂದ್ರೆ ಈಗಿನ ಜನ್ರೇಷನ್ಗೆ ಬದಲಾವಣೆ ಬದಲಾವಣೆ ಕೇಳ್ತಾರಕವ. ನಾನು ಚೇಂಜ್ ಕೇಳ್ತಾರೆ, ರೊಕ್ಕ ಕೇಳ್ತಾರೆ ಅಂದಿಲ್ಲ. ಈಗಿನ ಕಾಲದವ್ರು ಯಾರು ಚೇಂಜ್ ಕೇಳಕ್ಕಿಲ್ಲ ಬಿಡು. 1 ರೂಪಾಯಿ ಕೇಳಾರ ಅಂದ್ರೆ ಭಿಕ್ಷುಕರೇ ಒಗದೊಯ್ತಾರ. ಹ್ಞೂ, ನನ್ನ ಹತ್ರ 100 ರೂಪಾಯಿ ಐತೈತೆ ಬಾ, ನಿಂಗೆ ತಿನ್ನಕ್ಕೆ ಇಟ್ಕೊಡ್ತೀನಿ ಅಂತವ.
ಬದಲಾವಣೆ ಕೇಳ್ತಾರ ಕಣ. ಹಂಗಾರ ನೀನ್ ಎಂಟ್ರಗ ಚಡ್ಡಿನ ಇದನ್ನ ಹಾಕಿಸ್ಕೊಂಡು ಕರ್ಕೊಂಡು ಹೋಗು. ಬದಲಾವಣೆ ಕೇಳ್ತಾರ, ಬದಲಾವಣೆ ಕೇಳ್ತಾರಂತ ಬದಲಾವಣೆ. ಹಂಗ ನೀನ್ ಯಾಕಿಂತ ಬಟ್ಟೆನೇ ಹಾಕಂತಿ? ನೀನು ಒಂದ್ ಬರ್ಮುಡ ಹಾಕೊಂಡು ಓಡಾಡು. ಸಾಕಾಗುತ್ತಾ? ಅದೇನ್ ಜನಗಳು ಏನೋ, ಯಾವ ಫೋಟೋ ಸುಟ್ಟ ಏನೋ, ಯಾವ ಅಕ್ಕಿಟ್ಟು ಬೆಂಕಿ ಹಾಕ ಮೂರೊತ್ತು ಬೇಬಿ ಸವರ್ ಬೇಬಿ ಫೋಟೋ ಅವು ಇವು ಅಂತ ಹಾಕಂತವ. ಏ ನನ್ನ ಮಗಳು ಗುಗ್ದೀನಿ, ನನ್ನ ಮಗಳಿಂದ ಇವ್ರು ಹೆಚ್ಕೊಂಡಾರ. ಎಲ್ಲಾರ್ಗೂ ಉಕ್ಕೊಂಬರ್ಬೇಕನ, ಫೋಟೋ ಶೂಟ್ ಮಾಡಿಸ್ಬೇಡ್ರಿ ಮಾಡಿಸ್ಬೇಡ್ರಿ ಅಂತ. ಮಾಡಿಸ್ಬೇಕಪ್ಪ, ಬೇಡ ಅಂತ ಅನ್ನಕ್ಕಿಲ್ಲ. ರೂಮ್ ಮಾಡ್ಕೋಬೇಕು, ಫೋಟೋ ತಕೋಬೇಕು, ಇಟ್ಕೋಬೇಕು. ಆಗ್ಲೆಲ್ಲ ಏನಿದು?
ಯವ್ವ, ಲಕ್ಷ್ಮಿ ಹತ್ರ ಒಂಚೂರು ಹುಷಾರಾಗಿರ್ಬೇಕಪ್ಪ. ನಾವು ಯಾವ ಫೋಟೋ ಶೂಟು ಮಾಡ್ಕೊಳ್ಳೋದು ಬೇಡ, ಏನು ಬೇಡ, ರೂಮಾಗ ತಕೊಂಬ ಅಂತ ಬೇಕಾರ ಸುಮ್ಕಿದ್ ಬಿಡುವಂತೆ. ಹ್ಞೂ, ಆಮ್ಯಾಗ ಫೋನ್ ಆಗೋ ಬಿಡೋದು ಬೇಡ. ಬಿಟ್ಟಾಳೆ ಲಕ್ಷ್ಮಿ, ಆಮ್ಯಾಗ ನಮ್ಮ ತುಳ್ದ ಸಾಯಿಸ್ಬಿಡ್ತಾಳೆ. ಬೇಡಪ್ಪ ಬೇಡ, ಇವ್ರ ಮನೆಯಿಂದ ಹೋಗೋವರೆಗೂ ತಪ್ಪಿರೇ ಸುಧಾ.
ಯವ್ವ ಲಕ್ಷ್ಮಿ ಅತ್ತೆ ಅವತಾರ ನಾನು ಇವತ್ತ ಮೊದಲು ನೋಡಿದ್ದಕ್ಕಪ್ಪ. ಆಕೆಗೆ ಮೊದಲೇ ಇಂಥವೆಲ್ಲ ಹಿಡಿಯಕ್ಕಿಲ್ಲ ಅಂತ ನಂಗೇನು ಗೊತ್ತಿತ್ತು? ಈಗಿನ ಜನ್ರೇಷನ್ ಅವಳ ಅನ್ಕಂಡೆ. ಯಾಕಂದ್ರೆ ಫೋನ್ ಹಿಡ್ಕಂತಾಳೆ, ರೀಲ್ಸ್ ಮಾಡ್ತಾಳೆ, ಡ್ಯಾನ್ಸ್ ಮಾಡ್ತಾಳೆ ಅವಳು. ಹಂಗ ಅವಳ ಲಕ್ಷ್ಮಕ್ಕನು ಅನ್ಕಂಡೆ. ಇಲ್ಲಪ್ಪ, ನಮ್ಮ ಎದುರುಗ ಆಗ್ತಾಳೆ ಈಕಿ.
ಇದೇನಪ್ಪ ಇದು, ತವಕ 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 ಏಡ್ತಿರ ಅಂತ ಹೋಗೋದು. ಅಂಡ ಬಟ್ಟನ ಸೌದೋಯ್ತವ. ಒಂದು ನನ್ನ ಅಂಟು ಸವಿಯುತ್ತೆ, ಇಲ್ಲ ನನ್ನ ಬಟ್ಟೆ ಸವಿಯುತ್ತೆ, ಎರಡರ ಒಂದಾಗುತ್ತಪ್ಪ. ಇವನ್ ಯಾಕಪ್ಪ ಇಲ್ಲಿಗೆ ಬಂದ? ಮಕ್ಕ ಮುಚ್ಕೊಂಡ್ಬಿಡ್ಬೇಕು, ಕೆಳಕ್ ಮಾಡ್ಕೊಮ. ನಿಧಾನಕ್ಕೆ ತವಕ ತವಕ ಹೋದ್ರೆ ಆಯ್ತು.
ಈ ಫೇಸ್ ಕಟ್ನ ಎಲ್ಲೋ ನೋಡ್ದಂಗದಲ್ಲ. Hello madam, face cut please, face cut please. ಈ ಫಿಗರ್ನ ಎಲ್ಲೋ ಹತ್ರದಿಂದ ನೋಡ್ದಂಗೆ ಐತಲ್ಲ. Figure, face cut please, face cut please. ಓ, ನೀವೇನಿಲ್ಲಿ ಇಲ್ಲಿ ಬಂದ್ಬಿಟ್ಟಿರಿ ಈ ಕಡೆಗ? ಏನು ಈ ಕಡೆ ಪಯಣ ಬಂದ್ಬಿಟ್ಟೈತಿ ತಿಕ್ಕ ಸೌಕ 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 ತಳ್ಕೊಂಡು?
ಅಲ್ಲ ಕಣಲ್ಲ ಸುಂದ, ನಾನು ಇಷ್ಟೊಂದು ಒದ್ದಾಡಕತ್ತಾನೆ, ನನ್ನ ಯಾಕಲ್ಲ ಇಷ್ಟೊಂದು ಹೊಟ್ಟೋರ್ಸ್ಕಂತಿ? ನನ್ ಮ್ಯಾಕ್ ಕರುಣೆ ಇಲ್ವಲ್ಲ, ಪ್ರೀತಿ ಇಲ್ವಲ್ಲ, ಅಕ್ಕ ತಂಗಿರನ್ನ ಗೌರವನಾರು ಕೊಡಲ್ಲ ನೀನು. ಅಯ್ಯೋ, ನಿಂಗೇನೆಲ್ಲ ಆಗಿರೋದು?
ಏ, ನಾನು ಯಾರು ಹೊಟ್ಟೆ ಉರ್ಸ್ಕೊಳಕಿಲ್ಲ. ಎಲ್ಲಿ ಬೆಂಕತ್ತೈತೆ ಹೊಟ್ಟೆ ಮ್ಯಾಗ? ಐಸ್ ಕ್ಯೂಬ್ ತಂದ್ಕೊಡ್ಲೆ? ಯಾರ ಮನೆಗೆ ಯಾರು ಫ್ರಿಜ್ ಇದ್ರೆ ಇಸ್ಕೊಂಬತ್ತೀನಿ ಇರು ಐಸ್ ಕ್ಯೂಬ್. ಹ್ಞೂ, ತಗೊಂಡು ಹೊಟ್ಟೆಗೆ ಇಟ್ಕೊಳ್ಳುವಂತೆ, ಹೊಟ್ಟೆ ಉರಿತೈತೆ.
ಓ ಏನಿಲ್ಲ ಸುಂದ್ರ, ನನ್ನ ನಾದಿನಿ ಜೊತೆ ಮಾತಾಡ್ಕೊಂಡು ನಿಂತಿ. ನಾನು ಹಿಂಗೆ ಹೋಯ್ತಾ ಇದ್ದೆ, ನಮ್ಮ ಅಯ್ಯಪ್ಪ ಕರ್ಕೊಂಡು ಹೋಯ್ತಾ ಇದ್ದ, ನೋಡ್ದಂಗಾಯ್ತು. ಇರು, ಅಲ್ಲಿ ಕಲ್ಪನೆ ಕೂತಾಳೆ ಅಂದ್ಬಿಟ್ಟು ಕರ್ಕೊಂಬ ಅಂತ ಬಂದೆ. ಓ ಕಲ್ಪು, ನೋಡಿ ಇಲ್ಲಿ ನಿಮ್ಮ ಅತ್ತಿಗೆ ಬಂದೀನಿ.
ಏ ಏ ನೀನಾ? ನೀನಾ? ನಾನ್ ಬರಕಿಲ್ಲ ನಿನ್ ಜೊತೆಕ. ನೀನೇನಾರು ಮಾಡ್ಬಿಡ್ತಿ. ನಾನ್ ಬರಕಿಲ್ಲ ಅಂದ್ರೆ ಬರಕಿಲ್ಲ.
ಬರಕಿಲ್ಲ ಅಷ್ಟೇ, ನಾನ್ ಬರಕಿಲ್ಲ, ನಾನ್ ಬರಕಿಲ್ಲ ನಿನ್ ಜೊತೆಕ. ಹ್ಞೂ, ನಮ್ಮ ಅಣ್ಣನ ಬಂದಿಲ್ಲ, ಯಾರು ಬಂದಿಲ್ಲ, ನೀನ್ ಸುಳ್ಳು ಹೇಳಕತ್ತಿ. ನಾನ್ ಬರಕಿಲ್ಲ, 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 ನಿನ್ ಜೊತೆ ನಾನ್ ಬರಕಿಲ್ಲ.
ಇನ್ನ ಕಾಲು ಸರಿ ಹೋಗ್ಬಿಟ್ಟೈತಲ್ಲ ನಿನ್ಗೆ. ಇರು ಒಂಚೂರು ಮಾಡ್ತೀನಿ, ನಿನ್ನ ಕಾಲು ನಜ್ಜಿ ಪಿಜ್ಜಿ ಆಗ್ಬೇಕು, ಮಾಡ್ತೀನಿ ಇರು. ನನ್ನೆಷ್ಟು ಹೊಟ್ಟೆ ಉರ್ಸ್ಕೊಂಡು ಮಾಡ್ತೀನಿ ಇರು ನಿನ್ಗೆ.
ಯವ್ವ, ನನ್ ಕಾಲ್ ಹೋಯ್ತಲ್ಲಪ್ಪ ಭಗವಂತ, ನನ್ ಕಾಲ್ ಮ್ಯಾಕ ಕಾಲಿಟ್ಟಾಳೋ. ಯಪ್ಪ, ಯಾರು ಕಾಪಾಡ್ರಪ್ಪ, ಕಾಪಾಡ್ರಿ. ಯವ್ವ, ಲೇ ಲೇ ಮಯೂರಿ, ಮಯೂರಿ, ನಿನ್ ಸಿದ್ದು ನಾ ಬರಕಿಲ್ಲ, ಬಿಟ್ಟು ಬಿಡೆ. ಯವ್ವ, ಮೂರ್ ದಿನ ನಾನು 5 ದಿನ ತವಿಂದ ನಾನು ಹೊಟ್ಟುರ್ಸ್ಕೊಂಡು ಸಾಕಲ್ಲಿಲ್ವೇನು ನಿನ್ಗ? ಯವ್ವ, ನನ್ ಕಾಲ್ ಹೋಯ್ತಲ್ಲ, ಒಂದು ವಾರ ಕ್ಷಣ ಕಾಯ್ತಲ್ಲೇ ನಿನ್ನ ನನ್ ಕಾಲ್ ತುಳ್ದಿ ಸುಟ್ಟಿ. ಯಪ್ಪ, ನಮ್ಮ ಅವ್ವನ್ ಕಾಲೇ ವಾಸಿ ಆಗ್ಬಿಡ್ತು. ನಮ್ಮ ಅವ್ವ ತಿರ್ಗಾಡಕತ್ತಾಳ, ನನ್ನ ಕೈಯಲ್ಲಿ ತಿರ್ಗಾಡಕ್ ಹೋಯ್ತಿಲ್ಲ, ಎದ್ದೇಳಕ್ ಹೋಯ್ತಿಲ್ಲ ಬಿಡೆ. ದಿನ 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 ಅದಕ್ಕೆ ನೋವು ಮಾಡ್ತೀರಿ, ಎಲ್ಲೇ ಇದೆಲ್ಲಿ ಬಿಡೆ ಬಿಡೆ.
ಏಯ್, ನಂಗೂ ಒಂದ್ ಕಿತಕ ತುಳಿಬೇಕಂತ ಆಸೆ ಐತೈತಿ. ಕಾಲು ತುಳಿಲಾಕ ಮಯೂರಿ ಅಕ್ಕ, ಒಂದೇ ಒಂದ್ ಕಿತ ತುಳಿಲ್ಲ. ನನ್ಗೆ ಇಂಥವ್ರ ನೋವು ಕಂಡ್ರೆ ನಂಗೆ ಇನ್ನೂ ಖುಷಿ. ನೋವು ಆಗ್ತಿರೋರು ವಿಲ ವಿಲ ಅಂತ ಒದ್ದಾಡ್ತಿದ್ರೆ ಅದೇನೋ ಒಂಥರ ಮಜ ಮಜ ಮಜ. ಆಮ್ಯಾಗ ನಾನೇ ಸಮಾಧಾನ ಮಾಡ್ಬೇಕು, ಹಂಗಲ್ಲ ಕಣಕ ಹಿಂಗಲ್ಲ ಕಣಕ ಅಂತೇಳಿ. ಅಕ್ಕ ತುಳಿದ್ಬಿಡ್ಲಾ ತುಳಿದ್ಬಿಡ್ಲಾ? ಮಯೂರಿ ಮಯೂರಿ ಬರಲ್ವಂತೆ ಯಾಕೆ? ಎದಕ್ಕ ಏಟೋದ್ರ ಕರ್ಕೊಂಡ್ ಬರಲೇ ಇಲ್ಲ, ಎತ್ಕೊಬತ್ತೀನಿ ಅನ್ಕೊಂಬಂದೆ. ಜಸ್ಟ್ ಮಿಸ್, ಇವ್ನು ಬರೋದು ಒಂಚೂರು ತಡ ಆಗ್ಬಿಟ್ಟಿದ್ರೆ ಆ ಕಾಲ ನಜ್ಜಿ ಕಿಚ್ಚಿ ಕಾಣಿಸ್ಬಿಡ್ತದೆ. ನಂಗೇನೋ ಒಂಥರ ಮಜಾ, ಅದು ನೋವಾಗಿರುತ್ತಲ್ಲ ಅಂತೀರ ತುಳಿಬೇಕಂತೇಳಿ ತುಳಿದು ಈಗ ನಜ್ಜಿ ಪಿಚ್ಚಿ ಕಾಣಿಸಿ ನೋವು ಇನ್ನು ಕಿರಕಿರಾನ ಮಾಡ್ಬಿಡ್ವೆ. ಅದರಲ್ಲೂ ಅವ್ರು ನೋವು ಕೊಟ್ಟಿರ್ತಾರಲ್ಲ ಅಂತ್ಯವ್ರಿಗೆ ತುಳಿಬೇಕು, ಅವ್ರು ವಿಲ ವಿಲ ಅಂತ ಒದ್ದಾಡ್ಬೇಕು. ಅದು ನೋಡಕ ಒಂದು ಚಂದ ಚಂದ ಚಂದ. ಅಲ್ಲ ಕಣೆ, ನೀನು ಯಾಕೆ ಹೇಳಕತ್ತಿ ಮಯೂರಿ? ಯಾರೇನಂದ್ರೆ ನಿನ್ಗ? ಅಯ್ಯೋ, ಏಟೊಂದು ಜ್ವರಗಳಕತ್ತಿ ಮಯೂರಿ, ಯಾಕೋ ಏನಾಯ್ತು?
ಏನಂತ ಹೇಳಣಯ್ಯ, ಏನಂತ ಹೇಳಿ? ನಿನ್ನ ತಂಗಿ ನೋಡು, ನನ್ನ ಮ್ಯಾಗ ಅನುಮಾನ ಪಟ್ಕೊಂಡು ಬೈಯಕತ್ತಾಳ. ನಾನು ನಿನ್ನನ್ನ ಸರಿಯಾಗಿ ನೋಡ್ಕೊಳಕಿಲ್ಲ ಅಂತ ನನ್ನ ಗಂಡನ ಬೈದು ನಮ್ಮ ಅಣ್ಣನ ಮಳ್ ಮಾಡ್ಕೊಂಡ್ ಬರ್ತಿದ್ಯಾ, ಹಂಗ ಹಿಂಗ ನೀನು ಅಂತೇಳು ಇಂತೇಳು ಅಂತ ಏನೇನೋ ಬೈಯಕತ್ತಾಳ ನಿನ್ನ ತಂಗಿ. ನನ್ಗೋಸಿ ಹೊಟ್ಟೆ ಉರಗಿಸ್ತಿಲ್ಲ ಕಣ್ರಿ. ನಾನು ಬರಲೇಬಾರ್ದಂತ ನಿಮ್ಮ ಮನೆಯಕ್ಕ ಬಂದ್ರೆ ನನ್ಗೆ ಯಾವ್ದು ಇದು ಮಾಡಿ ಸಾಯಿಸ್ಬಿಡ್ತೀನಿ ನೋಡು, ಮೊದಲು ಕಾಲ್ ಸುಟ್ ಕಳ್ತೀನಿ, ಇವಾಗ ಏನಾರು ಮಾಡಿ ಸಾಯಿಸ್ತೀನಿ ಅನ್ನಕತ್ತಾಳ.
ಅಣ್ಣಯ್ಯ, ನಾನಂತ ಮಾತಂದಿಲ್ಲ ಕಣಣ್ಣಯ್ಯ, ನಾನಂತ ಮಾತಂದಿಲ್ಲ, ಅತ್ತಿಗೆಗಂತೀನಣ್ಣಯ್ಯ. ನಾನಂದಿಲ್ಲ ಕಣಣ್ಣಯ್ಯ, ಬರೀ ಸುಳ್ಳು ಹೇಳಕತ್ತೈತೆ ಅತ್ತಿಗೆ. ನಾನು ಅಂದಿಲ್ಲ, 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 ನಾನು ತಿಟ್ಟನು ಅಂದಿಲ್ಲ ಕಣಣ್ಣಯ್ಯ. ಅಣ್ಣ, ಈ ಅತ್ತಿಗೆ ಮತ್ತೆ ನಂಬೇಡ ಕಣ, ನಂಬೇಡ ಅಣ್ಣ. ನಾನು ನಿನ್ ತಂಗಿ ಕಣಣ್ಣ, ಫಸ್ಟ್ ತಂಗಿ ಮತ್ತೆ ನಂಬೇಕು, ಆಮೇಲೆ ಅತ್ತಿಗೆ ಮತ್ತೆ ನಂಬೇಕು. ನಾನು ಅಂದಿಲ್ಲ ಕಣಣ್ಣ, ಅಂದಿಲ್ಲ ಕಣಣ್ಣ.
ಇಂಥ ಮಾತ್ಗಳು ಕಟ್ಕೊಂಡು ಅವತ್ತು ನನ್ನ ಇರ್ತಿ ಹಂಗ ಹಿಂಗ ಅಂತ ಬೈದೆ. ಇವತ್ತು ನೋಡು ಅವಳೇನು ಅನ್ನೋದು ಗೊತ್ತಾಗೈತಿ. ನೀನು ಅವತ್ತು ಕಾಲು ಸುಟ್ಟಿದ್ದು ಅನ್ನೋದು ನಿಜವಾಗ್ಲೂ ನನಗೆ ಕರೆ ಗೊತ್ತೈತಿ. ನೀನು ಒಬ್ಬನು ಮಾತಾಡ್ತಿದ್ದು ನಾನು ಕೇಳಿಸ್ಕೊಂಡಿನಿ. ನನಗೆ ಸುಳ್ಳು ಹೇಳಕ್ ಬರ್ಬೇಡ. ಅದಕ್ಕೆ ಇವತ್ತ ಬಂದಿದ್ದು ನಾನು. ಏನು ಮಾತಾಡ್ತಿದ್ದೆ ಗೊತ್ತೈತಿ ತಾನೇ ನಿಮ್ಮಿಬ್ರಿಗೂ? ನಯ್ಯವ್ವ, ಅವ್ಳು ಕಾಲು ಸುಟ್ಟಿರುವ ನಮಗೆ ಬಂದು ಸುಟ್ಲಲ್ಲವ ಬಿಟ್ಲಲ್ಲವ ಅಂತಂದೆ. ಅದೇನೋ ಮಾಡಿದ್ದು ಮಾರಾಯ ಅಂದಂಗ ಆಕಿ ಸುಟ್ಟಿ ನೀನು ಸುಡ್ಸ್ಕ. ಅದನ್ನ ಬಿಟ್ಟು ಏನಾರು ಮಾತ್ಕಿ ತಾಡಿ ಅಂದ್ರೆ ನಿನ್ಗೆ ಪರಿಣಾಮ ನೆಟ್ಕಿರಕಿಲ್ಲ ನೋಡ.
ಅಣ್ಣಯ್ಯ, ನಾನಂತ ಮಾತಾಡ್ತೀನಿ ಅಣ್ಣಯ್ಯ. ಅಣ್ಣ, ನಾನು ಆಡಿಲ್ಲ ಕಣಣ್ಣಯ್ಯ. ಏನೇನೇನೋ ಸುಮ್ ಸುಮ್ನೆ ಏನೇನೋ ಅನ್ಕೊಂಡು ನಾನು ಅತ್ತಿಗೆ ಬಗ್ಗೆ ಹಂಗ್ ಮಾತಾಡ್ತೀನ? ಅಯ್ಯೋ, ಅತ್ತಿಗೆ ತಾಯಿ ಸಮಾನ ಅಂತಾರೆ ಕಣ, ಹಂಗ್ ಮಾತಾಡಕ್ಕಿಲ್ಲ ಕಣ ನಾನು. ನಾನಂತೇಳಲ್ಲ.
ಬಾ ಮನೆ ಹತ್ರ ಹೋಗಿ ಎಲ್ಲಿ ಮಾತಾಡಿದ್ರು ಎಲ್ಲಿ ಬಿಟ್ರಿ ಅವಂಗು ಮಗಳಿಗೂ ರಾಚರ ಬಿಡ್ತೀನಿ, ತವಕ ತವಕಂದ ಬಾ. ಈಗಿನೇ ಅಂದಿದ್ದು ಬನ್ರಿ ಕರ್ಕೊಂಬರ್ಮಂತೆ ಅಂತೇಳಿ ಏನೋ ಕರುಣೆಯಿಂದ ಹೇಳಕತ್ತಾಳ ಅಂದ್ಬಿಟ್ಟು ಕಳ್ಸಿದ್ರೆ ನೋಡ್ದ. ನನಗಂತೂ ಒಂಚೂರು ಇಲ್ಲ, ನನ್ನ ಗಾಡಿ ಮ್ಯಾಕ ನಿನ್ನನ್ನು ಕರ್ಕೊ ಹೋಗೋದ ಅಂತ ಹಣೆ ಬರ ನನಗೇನೈತಿ? ಎಷ್ಟಿದ್ರ ಬಾ ತವಕ ತವಕಂದು, ಇಲ್ಲ ಅಂದ್ರೆ ಕುಂದ್ರ ಇಲ್ಲೇ. ನನ್ನ ನೆಂಟ್ರ ಬಗ್ಗೆ ಇಲ್ದ್ರದನ್ನ ಮಾತಾಡ್ತಿ, ಹಂಗಂದಿಲ್ಲ ಹಿಂಗಂದಿಲ್ಲ ಅಂತ ಹೇಳ್ತಿ, ಎಲ್ಲನೂ ಕೆಟ್ಟ ಕೆಟ್ಟ ಬಂದ ಮಾತಾಡ್ತಿ. ನನ್ನ ನೆಂಟ್ರುಗ ನೀನು ನೀನು ಬಾರ್ಲಿ ಕತ್ತಿಲೆ ಛತ್ರಿ ಬಿಲ್ಲಿ ನೀನು ನಿನ್ನ ಮುಟ್ಟಿಯಾಗಿರಬಾರ್ದು. ಫಸ್ಟ್ ಕಾಲ್ ಸರಿ ಮಾಡಿಸ್ಬಿಟ್ಟು ಕಳಿಸ್ತಿಲ್ಲ ಅಂದ್ರೆ ನಿನ್ನ ಕೇಳು, ಗಂಡು ಮನೆಗೆ ಹೋಗಿರ್ತಿತ್ತು ನಿನ್ಗೆಲ್ಲ ಸರಿ.
ಅಲ್ಲ, ಮನೆಗ್ ಬಂದ್ ಸೊಸೆನಿ ಮೇಲ್ಗೈ ಅನ್ನೋದು ಇವಾಗ ಗೊತ್ತಾಗಿದ್ದು. ಏನಿದ್ರು ಹೆಣ್ಮಕ್ಳು ಹೆಣ್ಮಕ್ಳಾಗಿರ್ಬೇಕು, ಸುಮ್ಮನೆ ತಿಗ ಮುಚ್ಕೊಂಡು ಹೋಗ್ಬೇಕು. ನಾವೇನಾರ ಅಟಚಲ ಸಲಹಿಸಕ್ ಹೋಗಿವಂದ್ರ ನನ್ನ ಪರಿಸ್ಥಿತಿ ನೋಡ್ರಿ ಹಿಂಗ ಆಗೋದು. ಎಷ್ಟಾಗಿರ್ಬೇಕು ಅಷ್ಟಾಗ ಇರ್ಬೇಕು. ಯಾಕಂದ್ರೆ ಮುಂದೆ ಅವನ್ಗ ಹುಷಾರ್ ತಪ್ಪಾಗ ಮಾಡಿದಾಗ, ನಮ್ಮ ಅಪ್ಪ ನಮ್ಮ ಹುಷಾರ್ ತಪ್ಪಿದ್ರೆ ಕರ್ಕೊಂಡು ಹೋಗೋದು ಮಗ, ನಾವು ಕರ್ಕೊ ಹೋಗಕ್ಕಿಲ್ಲ. ಇದನ್ನ ನಾನು ಮೊದಲೇ ಅರ್ಥ ಮಾಡ್ಕೋಬೇಕಿತ್ತು. ನಂಗೆ ಯಾಕಪ್ಪ ಬೇಕಿತ್ತು? ನನ್ಗಂಟ್ ಕಳಿಸ್ತಾನೆ. ನಮ್ಮಪ್ಪ ನಮ್ಮ ಹುಷಾರಿಲ್ಲ ಅಂದ್ರೆ ಏನು ಒಂದಿನ ಹೋಗಿ ನೋಡ್ಕೊ ಬರೋದಂತಾನೆ. ಆಮ್ಯಾಗ ನಿನ್ಗೆ ನಿಮ್ಮ ಅತ್ತೆ ನಿಮ್ಮ ಇಲ್ಲ, ನಿನ್ ಗಂಡಿಲ್ಲ, ನಿನ್ನ ಮಕ್ಳಿಲ್ಲ, ನೋಡ್ಕ ಅಂತಾನ. ಈಗ ನೋಡ್ರಿ ನನ್ನ ಪರಿಸ್ಥಿತಿನ ಹಿಂಗ ಬಂದಿರೋದು. ಏನು ಮಾಡಕ್ಕಾಗಕ್ಕಿಲ್ಲ. ಮಾಡಿದ್ರು ಮಾರಾಯ ಅಂದಂಗ ಆಗೈತ್ ನನ್ಗ.
ನೋಡಿದ್ರಲ್ಲ ವೀಕ್ಷಕರೇ, ಮಗಳು ಮೇಲ್ಗೈಯಲ್ಲ, ಸೊಸೆನೂ ಮೇಲ್ಗೈಯಲ್ಲ. ಯಾಕಂದ್ರೆ ಮನೆಯಾಗ ಗಂಡಸು ಅಂತ ಇರ್ತಾರೆ, ದುಡಿತಾರ, ಮಾಡ್ತಾರೆ. ಈಗ ಅಕ್ಕ ತಂಗಿರಾಗ ಹುಡ್ತಿರ್ತಾರ, ಮದುವೆ ಮಾಡ್ಕೊಂಬರ್ತಾರ. ಅವಳು ಎಣ್ಣೆ, ಅಕ್ಕ ತಂಗಿರಾಗ ಹುಟ್ಟೋರು ಎಣ್ಣೆ. ಅವ್ರವ್ರು ಅರ್ಥ ಮಾಡ್ಕೊಂಡು ಹೋಗ್ಬೇಕು ಜೀವನನ ಅಷ್ಟೇ. ಬಿಟ್ರ ಇಲ್ಲಿ ಏನೂ ತಳಕಳಗ ಆಗಕ್ಕಿಲ್ಲ. ಬರೋದು ಬಿಡೋದು ಅವರು ಬಿಟ್ಟಿದ್ದು, ಹೋಗೋದು ಬಿಡೋದು ಇವರು ಬಿಟ್ಟಿದ್ದು. ಅಪ್ಪನ ಮನೆಯಾಗ ಚೆನ್ನಾಗಿರ್ಲಿ ಅಂತ ಆ ಹೆಣ್ಮಗ ಬಯಸ್ಬೇಕು, ಗಂಡು ಮನೆ ಚೆನ್ನಾಗಿರ್ಲಿ ಅಂತ ಈ ಹೆಣ್ಮಗ ಬಯಸ್ಬೇಕು, ಈ ಹೆಣ್ಮಗನ ಅವ್ರ ಅಪ್ಪನ ಮನೆ ಚೆನ್ನಾಗಿರ್ಲಿ ಅಂತ ಭಾವಿಸ್ಬೇಕು. ಹೆಣ್ಣಾಗ ಬಂದ್ಮ್ಯಾಗ ಅಪ್ಪನ ಮನೆನೂ ಚೆನ್ನಾಗಿರ್ಬೇಕು, ಗಂಡು ಮನೆನೂ ಚೆನ್ನಾಗಿರ್ಬೇಕು ಅಂತ ಎರಡನ್ನೂ ಭಾವಿಸ್ಬೇಕು. ಏ ಇಲ್ಲಪ್ಪ, ನಂಗೆ ನಮ್ಮ ಅಪ್ಪನ ಮನೆ ಚಂದಿರ್ಲಿ, ನನ್ನ ಗಂಡು ಮನೆ ಎಕ್ಕೊಟ್ಟೋಲಿ. ಏ ಇಲ್ಲಪ್ಪ, ನನ್ನ ಗಂಡು ಮನೆ ಚಂದಿರ್ಲಿ, ಅಪ್ಪನ ಮನೆ ಎಕ್ಕೊಟ್ಟೋಲಿ, ಇಂಥ ಮಾತುಗಳು ಬರಬಾರ್ದು ಹೆಣ್ಮಕ್ಳು ಬಾಯಲ್ಲಿ ಅಷ್ಟೇ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.